ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾತರು. ನಮಸ್ಕಾರ. ತುಂಬ ಜನಕ್ಕೆ ಅವರ ಕನಸಿನ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ. ಬಟ್ ಅವ್ರಿಗೆ ಕನ್ಫ್ಯೂಷನ್ ಬಂದು ಎಲ್ಲಿ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಮೆಟೀರಿಯಲ್ ಹಾಕಬೇಕು ಅಥವಾ ಪ್ಲ್ಯಾನಿಂಗ್ ಯಾವ ರೀತಿ ಮಾಡಬೇಕು ಅಂತ ಒಂದು ಕನ್ಫ್ಯೂಷನ್. ಇವತ್ತಿನ ವೀಡಿಯೋದಲ್ಲಿ ನಾವು ನೀವು ಮನೆ ಕಟ್ಟೋಕ್ಕಿಂತ ಮುಂಚೆ ಏನು ಪ್ರಿಪ್ರೇಷನ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀವಿ. ಮೊದಲನೇದಾಗಿ ಮೇನ್ಲಿ ಪ್ಲ್ಯಾನಿಂಗ್. ಸೊ ಪ್ಲ್ಯಾನಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮಗೆ ಬೇಸಿಕ್ಲಿ ನಿಮಗೆ ಫಸ್ಟು ಆ್ಯಸ್ ಪರ್ ವಾಸ್ತುಗೆ ಡ್ರಾಯಿಂಗ್ ಸಿಗುತ್ತೆ. ಪ್ಲ್ಯಾನಿಂಗಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಲ್ಯಾನಿಂಗ್ಸ್ ಬರುತ್ತೆ. ಒಂದು architecture drawing, structure drawing, 3D elevation, electrical ಮತ್ತು ಪ್ಲಂಬಿಂಗ್. ಸೊ ನಿಮಗೆ ಇದರಲ್ಲಿ ಪ್ರಮುಖವಾಗಿ ಏನೇನು ಬೇಕು ಅಂದರೆ ಮನೆ ಕಟ್ಟೋಕ್ಕಿಂತ ಮುಂಚೆ ಬೇಸಿಕ್ಕಾಗಿ ಒಂದು ಆರ್ಕಿಟೆಕ್ಚರ್ ಡ್ರಾಯಿಂಗ್ ಅಂದರೆ ಬೇಸಿಕ್ ಆ್ಯಸ್ ಪರ್ ವಾಸ್ತು, ನೀವು ವಾಸ್ತು ಪ್ರಕಾರ ಒಂದು ಪ್ಲ್ಯಾನಿಂಗ್ ಕಂಪಲ್ಸರಿ ಬೇಕು. ಸೊ ನಿಮಗೆ ಪ್ಲ್ಯಾನಿಂಗಿಂದ ಆಗುವಂಥ ಬೆನಿಫಿಟ್ಸು ಅಂದರೆ ಏನಾಗುತ್ತೆ, ನಿಮಗೆ ಮನೆ ಕಟ್ಟಬೇಕಾದ್ರೆ ಕನ್ಫ್ಯೂಷನ್ಸ್ ಇರುತ್ತೆ. ಕಿಚನ್ ಏನು ಸೈಜ್ ಆಗಬೇಕು, ಬೆಡ್ರೂಮ್ ಏನು ಸೈಜ್ ಬರಬೇಕು, ಹಾಲ್ ಏನು ಸೈಜ್ ಬರಬೇಕು ಮತ್ತು ಟಾಯ್ಲೆಟ್ ಏನು ಸೈಜ್ ಬರಬೇಕು. ಬಟ್ ಅದನ್ನು ನೀವು ವಿತೌಟ್ ಪ್ಲ್ಯಾನ್ ಹೋದಾಗ ಏನಾಗುತ್ತೆ, ಆನ್ ಸೈಟಲ್ಲಿ ಕೆಲವೊಂದು ಸಲ ಕನ್ಫ್ಯೂಷನ್ ಆಗಿ ವಾಲ್ ಕಟ್ಟಿದ ನಂತರ ನಿಮಗೆ ಡೆಮೊಲೇಷನ್ ಮಾಡಿ ಅದರಲ್ಲಿ ನಿಮಗೆ ಪ್ರಾಜೆಕ್ಟಲ್ಲಿ ಅಮೌಂಟು ಸೊ ಕಟ್ಟಿದ ನಂತರ ಏನಾಗುತ್ತೆ, ನಿಮಗೆ ಗೋಡೆ ಹೊಡೆದಾಗ ಅಲ್ಲೂ ಕೂಡ ಲಾಸ್ ಆಗುತ್ತೆ. ಸೊ ಮೆಟೀರಿಯಲ್ ಲಾಸ್ ಆದಾಗ ಆಟೋಮೆಟಿಕ್ಲಿ ಲೇಬರ್ ಲಾಸ್ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ತಡೆಯೋದು ಹೇಗೆ ಅಂದರೆ ಒಂದು ಇಂಜಿನಿಯರಿಂಗಿಂದ ನೀವು ಒಂದು ಡ್ರಾಯಿಂಗ್ನ ಪ್ರೊವೈಡ್ ಮಾಡಬೇಕು. ಒಂದು ಡ್ರಾಯಿಂಗ್ ಇಂಜಿನಿಯರಿಂಗಿಂದ ನೀವು ಡ್ರಾಯಿಂಗ್ ತಗೊಂಡಾಗ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂದರೆ, ಸೊ ನಿಮಗೆ ಫಸ್ಟೇ ನಿಮ್ಮ ಮನೆಯ ಕನಸಿನ ಮನೆಯ ವಾಸ್ತು ಪ್ರಕಾರ ಪ್ಲ್ಯಾನ್. ಸೊ ಇವತ್ತು ಒಂದು ಬೇಸಿಕ್ ವಾಸ್ತು ಪ್ರತಿಯೊಬ್ಬರು ಕೂಡ ಫಾಲೋ ಮಾಡ್ತಾರೆ. ಸೊ ಅದು ಕೂಡ ನಮ್ಮದು ಪೂರ್ವಿಕರು ಬಂದು ಪ್ರತಿಯೊಂದಕ್ಕೂ ಕೂಡ ಸೈಂಟಿಫಿಕ್ ಫಾಲೋ ಅಪ್ ಇದೆ. ಸೊ ಏನೇ ಒಂದು ವಾಸ್ತು ಇದೆ ಅಂತಾರೆ ಪ್ರತಿಯೊಂದು ಕೂಡ ನಮ್ಮ ಹಿಸ್ಟ್ರಿಲಿ ಸೈಂಟಿಫಿಕ್ ರೀಸನ್ನೇ ಇದೆ. ಸೊ ಅದ್ರ ಪ್ರಕಾರ ನಿಮಗೆ ಒಂದು ಪ್ಲ್ಯಾನಿಂಗ್ನ ಪ್ರೊವೈಡ್ ಮಾಡ್ತೀವಿ. ಸೊ ಈ ಪ್ಲ್ಯಾನಿಂಗಿಂದ ಆಗುವಂಥ ನಿಮ್ಗೆ ಅಡ್ವಾಂಟೇಜಸ್ ಏನಂದರೆ, ಫಸ್ಟು ನಿಮಗೆ ಬೆಡ್ರೂಮ್ ಸೈಜ್ ಆಗ್ಬೋದು, ಕಿಚನ್ ಸೈಜ್ ಆಗ್ಬೋದು, ಟಾಯ್ಲೆಟ್ ಸೈಜ್ ಆಗ್ಬೋದು, ಹಾಲ್ ಆಗ್ಬೋದು ಮತ್ತು ಪೂಜಾ ರೂಮ್, ಇಷ್ಟರದ್ದು ಕಂಪ್ಲೀಟ್ ಡೀಟೇಲಿಂಗ್ ನಿಮಗೆ ಸಿಗುತ್ತೆ. ಈಗ ನಾರ್ಮಲ್ ಏನಾಗುತ್ತೆ, ನಾರ್ಮಲ್ ನೀವು ಹೇಳ್ಬೋದು ಕಾಂಟ್ರಾಕ್ಟ್ ಕೂಡ ಸೈಟಲ್ಲಿ ಇದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ. ಬಟ್ ನಮಗಿಲ್ಲಿ ಏನಾಗುತ್ತೆ, ಸೈಟಿಗೆ ತಕ್ಕಂತೆ ಅದ್ರದ್ದು ಬೇಕಾದಂಥ ಮೆಜರ್ಮೆಂಟ್ಸ್ನ ಪ್ರೊವೈಡ್ ಮಾಡ್ತೀವಿ. ಸೊ ನಿಮ್ಗೆ ಏನಾಗುತ್ತೆ, ಕಟ್ಟಡ ಕಟ್ಟಕ್ಕೆ ಹೋದಾಗ ಯಾವುದೇ ರೀತಿ ನೀವು ಗೋಡೆನ ಹೊಡೆಯುವಂಥ ಅವಶ್ಯಕತೆ ಬರಲ್ಲ. ಸೊ ಅಲ್ಲಿ ನಿಮಗೆ ಕಾಸು ಉಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಾಗುತ್ತೆ, ಕನ್ಫ್ಯೂಷನ್ಸ್ ಕೂಡ ಇರಲ್ಲ. ಗೋಡೆ ಕಟ್ಟಿದ ನಂತರ ಇದು ಯಾವ ರೀತಿ ಬರುತ್ತೆ ಅಂದರೆ ನಿಮಗೆ ಮುಂಚೆನೇ ಪ್ಲ್ಯಾನಿಂಗಲ್ಲಿ ಪ್ರೊವೈಡ್ ಆಗಿರುತ್ತೆ. ಸೊ ಬೇಸಿಕಲಿ ಪ್ಲ್ಯಾನಿಂಗಲ್ಲಿ ಏನೇನು ಸ್ಟೆಪ್ಸ್ ಬರುತ್ತೆ ಅಂದರೆ, ಮೊದಲನೇದು ಆರ್ಕಿಟೆಕ್ಚರ್ ಡ್ರಾಯಿಂಗ್. ಸೊ ಆರ್ಕಿಟೆಕ್ಚರ್ ಡ್ರಾಯಿಂಗ್ಲಿ ಏನು ಬರುತ್ತೆ, as per vastu basic planning first provide ಮಾಡ್ತೀವಿ. ಸೊ ಪ್ಲ್ಯಾನಿಂಗ್ ನಂತರ ನೀವು ಒಂದು ಪ್ಲ್ಯಾನ್ ಫೈನಲ್ ಆದ ನಂತರ ನೆಕ್ಸ್ಟು ಸ್ಟ್ರಕ್ಚರಲ್ ಡ್ರಾಯಿಂಗ್ ಸ್ಟಾರ್ಟ್ ಆಗುತ್ತೆ. ನಿಮ್ಮದು ಆ್ಯಸ್ ಪರ್ ವಾಸ್ತುಗೆ ಪ್ಲ್ಯಾನಿಂಗ್ನ ಪ್ರೊವೈಡ್ ಮಾಡಿದ್ಮೇಲೆ ಆ ಪ್ಲ್ಯಾನಿಗೆ ತಕ್ಕಂತೆ ಕಾಲಮ್ ಪೊಸಿಷನ್. ಸೊ ಈಗ ನಿಮ್ಮದು ಗ್ರೌಂಡು ಫಸ್ಟು ಸೆಕೆಂಡ್ 3 ಫ್ಲೋರ್ ಇದ್ದರೆ ನಿಮ್ಗೆ ಯಾವ ರೀತಿ ಪ್ಲ್ಯಾನ್ ಆಗಿರುತ್ತೆ ಆ ಪ್ಲ್ಯಾನಿಗೆ ಮ್ಯಾಚ್ ಆಗೋ ರೀತಿ ಕಾಲಮ್ ಪೊಸಿಷನ್ ನೀವು ಅದರಲ್ಲಿ ಸ್ಟ್ರಕ್ಚರ್ ಡ್ರಾಯಿಂಗಲ್ಲಿ ಪ್ರೊವೈಡ್ ಆಗುತ್ತೆ. ಸೊ ನೀವು ತುಂಬ ಜನ ಅನ್ಕೋ ಸ್ಟ್ರಕ್ಚರ್ ಡ್ರಾಯಿಂಗ್ ಇನ್ವೆಸ್ಟ್ಮೆಂಟ್ ವೇಸ್ಟು ಅಂತ. ಬಟ್ ಏನಾಗುತ್ತೆ, ನೀವು ಸ್ಟ್ರಕ್ಚರ್ ಡ್ರಾಯಿಂಗ್ ಇಂದ ಏನಾಗುತ್ತೆ ಅಂದರೆ ನಿಮ್ಮದು ಕಾಲಮ್ ಪೊಸಿಷನ್ ಎಲ್ಲೂ ಕೂಡ ಆಫ್ಸೆಟ್ ಬರಲ್ಲ. ನಾರ್ಮಲಾಗಿ ನೀವು ಕೆಲವೊಂದು ಮನೇಲಿ ನೋಡ್ಬೋದು, ನಿಮ್ಗೆ ಏನಾಗುತ್ತೆ ಪ್ಲ್ಯಾನಲ್ಲಿ ಒಂದು ರೀತಿ ಇದ್ದು ಕಾಲಮ್ ಪೊಸಿಷನ್ ವೇರಿ ಆದಾಗ ಏನಾಗುತ್ತೆ, ಮನೆಯಲ್ಲಿ ಕಾಲಮ್ ಆಫ್ಸೆಟ್ಗಳು ಸ್ಟಾರ್ಟ್ ಆಗುತ್ತೆ. ಅದು ನಿಮ್ಗೆ ಒಂಥರ ಅಕ್ವರ್ಡ್ ಫೀಲ್ ಆಗುತ್ತೆ. ಅದ್ರ ಬದಲು ನೀವು ಫಸ್ಟೇ ಸ್ಟ್ರಕ್ಚರ್ ಡ್ರಾಯಿಂಗ್ ತಗೊಂಡ್ರೆ ಅದ್ರ ಪ್ರಕಾರ ಕಾಲಮ್ ಪೊಸಿಷನ್ ಪ್ಲೇಸ್ಮೆಂಟ್ಗಳು ಆಗುತ್ತೆ. ಕಾಲಮ್ ಪೊಸಿಷನ್ ಕೂಡ ನಿಮಗೆ ಸ್ಟ್ರಕ್ಚರಲ್ಲಿ ಬೇಸ್ಡ್ ಆನ್ ಸ್ಟ್ರಕ್ಚರ್, ಎಲ್ಲಿ ಲೋಡ್ ಅವಶ್ಯಕತೆ ಇರುತ್ತೆ ಅಲ್ಲಿ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಸೊ ನಿಮಗೆ ಅಲ್ಲಿ ಸಿಮೆಂಟು ಮತ್ತು ಕಬ್ಬಿಣ ಎರಡೂ ಕೂಡ ನಿಮಗೆ ಕನ್ಸಂಪ್ಷನ್ ಕಮ್ಮಿ ಆಗ್ತಾ ಬರುತ್ತೆ, ಅಲ್ಲೂ ಕೂಡ ನಿಮ್ಮ ಅಮೌಂಟು ಸೇವ್ ಆಗುತ್ತೆ. ನೆಕ್ಸ್ಟ್ ನೀವು ಕಾಲಮ್ ಪೊಸಿಷನ್ ಆದ ನಂತರ ನೆಕ್ಸ್ಟ್ ಏನಾಗುತ್ತೆ, ಬೇಸ್ಡ್ ಆನ್ ಲೋಡ್ ಅನಾಲಿಸಿಸ್ ಒಂದು ಸ್ಟ್ರಕ್ಚರಲ್ ಇಂಜಿನಿಯರು ಅದಕ್ಕೆ ಬೇಕಾದಂಥ ಕಂಬಿ ಥಿಕ್ನೆಸ್ಸು ಪ್ಲಸ್ ಕಾಂಕ್ರೀಟ್ ಥಿಕ್ನೆಸ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಇದಾದ ನಂತರ ನೆಕ್ಸ್ಟ್ ಪ್ರೊಸೀಜರ್ ಏನು, ಸೈಟಲ್ಲಿ ಮಾರ್ಕಿಂಗ್. ಸೊ ಸೈಟ್ ಮಾರ್ಕಿಂಗ್ಗೆ ಸೆಂಟ್ರಲ್ ಲೈನ್ ಡ್ರಾಯಿಂಗ್ ಅಂತ ಪ್ರೊವೈಡ್ ಮಾಡ್ತಾರೆ. ಸೊ ಸೆಂಟರ್ ಲೈನಿಂದ ಆಗುವಂಥ ಅಡ್ವಾಂಟೇಜ್ ಏನಂದರೆ ಒಂದೊಂದು ಇಂಚ್ ಡೀಟೇಲಿಂಗ್, ಇಂಚ್ ಇಂಚು ಕೂಡ ಡೀಟೇಲಿಂಗ್ ನಿಮಗೆ ಸೈಟಲ್ಲಿ ಪ್ರೊವೈಡ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ ಯಾವುದೇ ರೀತಿ ನಿಮಗೆ ಕಾಲಮ್ಗಳು ಆಫ್ಸೆಟ್ ಆಗೋಕ್ಕೆ ಚಾನ್ಸ್ ಇರಲ್ಲ. ಸೊ ಪ್ರತಿ ಫ್ಲೋರಲ್ಲೂ ಕೂಡ ಅಲೈನ್ಮೆಂಟು ಪ್ರಾಪರಾಗಿ ಪ್ರೊವೈಡ್ ಆಗುತ್ತೆ. ಸೊ ನೆಕ್ಸ್ಟ್ ಸೆಂಟ್ರಲ್ ಲೈನ್ ಆಯಿತು, ಫುಟಿಂಗ್ ನೆಕ್ಸ್ಟ್ ಈಗ ಏನಾಗುತ್ತೆ, ಫುಟಿಂಗ್ ಎಕ್ಸ್ಕವೇಷನ್ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಕವೇಷನ್ ಆದ ನಂತರ ಕಾಲಮ್ ಪೊಸಿಷನ್ದು, ಕಾಲಮ್ ಲೇಔಟು ಮತ್ತು ಕಾಲಮ್ ಡೀಟೇಲ್ಸ್. ಪ್ರತಿ ಒಂದು ಕಾಲಮ್ಗೂ ಕೂಡ ಸೇಮ್ ಕಾಂಕ್ರೀಟು ಸೇಮ್ ಸ್ಟೀಲ್ ಬರಬೇಕು ಅಂತೇನಿಲ್ಲ. ಬೇಸ್ಡ್ ಆನ್ ಲೋಡ್ ಅನಾಲಿಸಿಸ್, ಒಂದು ಸ್ಟ್ರಕ್ಚರ್ ಇಂಜಿನಿಯರ್ ಲೋಡ್ ಅನಾಲಿಸಿಸ್ ಪ್ರಕಾರ ಅವರು ನಮ್ಗೆ ಕೊಟ್ಟಿರುವಂಥ ಸ್ಟೀಲು ಮತ್ತು ಕಾಂಕ್ರೀಟ್ ಕಾಲಮ್ ಥಿಕ್ನೆಸ್ನ ನಾವು ಡಿಸೈನ್ ಮಾಡ್ತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಈಗ ಕಾಲಮ್ ಪೊಸಿಷನ್ ಆಯಿತು. ನೆಕ್ಸ್ಟ್ ನಿಮ್ಮದು ಒಂದು ಪ್ಲಿಂತು, ಪಾಯ ಎಲ್ಲೆಲ್ಲಿ ಬರಬೇಕು, ಆಲ್ರೆಡಿ ನಿಮ್ಮದು ಪ್ಲ್ಯಾನ್ ಆಗಿರೋದ್ರಿಂದ ಪ್ಲ್ಯಾನ್ ಪ್ರಕಾರ ನಮ್ಮದು ಪ್ಲಿಂತ್ ಡ್ರಾಯಿಂಗ್ ಕೂಡ ರೆಡಿ ಆಗುತ್ತೆ. ಪ್ಲಿಂತ್ ಡ್ರಾಯಿಂಗಲ್ಲಿ ಏನೇನು ಬರುತ್ತೆ ಅಂದರೆ ನಿಮ್ಮದು ಅದರಲ್ಲಿ ಬೇಕಾದಂಥ ಕಂಬಿ ಥಿಕ್ನೆಸ್ಸು ಮತ್ತು ಪ್ಲಿಂತ್ ಹೈಟು, ರೋಡಿಂದ ಎಷ್ಟು ಅಡಿ ಹೈಟ್ ಮಾಡಬೇಕು, ಬೇಸ್ಡ್ ಆನ್ that ಅದು ಕೂಡ ಡಿಸೈನ್ ಆಗಿರುತ್ತೆ. ನೆಕ್ಸ್ಟ್ ಇದೆಲ್ಲ ಆದ ನಂತರ ವರ್ಕಿಂಗ್ ಡ್ರಾಯಿಂಗ್ ಸ್ಟಾರ್ಟ್ ಆಗುತ್ತೆ. ವರ್ಕಿಂಗ್ ಡ್ರಾಯಿಂಗಲ್ಲಿ ಏನೇನು ಬರುತ್ತೆ, ವರ್ಕಿಂಗ್ ಡ್ರಾಯಿಂಗಲ್ಲಿ ಬೇಸಿಕಲಿ ನಿಮಗೆ ವುಡ್ ಡ್ರಾಯಿಂಗ್ಸು ಪ್ಲಸ್ ವಾಲಿಂದ ವಿಂಡೋ ಮತ್ತು ಡೋರ್ ಏನು ಡಿಫ್ರೆನ್ಸ್ ಸೈಜಲ್ಲಿ ಇರಬೇಕು ಅಂತ ಪ್ರೊವೈಡ್ ಆಗುತ್ತೆ. ಸೊ ಇಲ್ಲಿ ವುಡ್ ಡ್ರಾಯಿಂಗ್ಸಿಂದ ನಿಮ್ಗೆ ಅಡ್ವಾಂಟೇಜ್ ಏನು, ನಿಮಗೆ ನಾರ್ಮಲಾಗಿ ಒಂದು 4.5ರಿಂದ 5 ಅಡಿ ಕಿಟಕಿ ನಾರ್ಮಲಾಗಿ. ಸೊ ಈ ಕಿಟಕಿ ಎಲ್ಲಿ ಪೊಸಿಷನ್ ಆಗಬೇಕು, ಯಾವುದೇ ರೀತಿ ಕುತ್ಕೊಳ್ಳಿ ಬರಬಾರ್ದು. ಪ್ಲಸ್ ನಿಮ್ಗೆ ಏನಾಗುತ್ತೆ, ಮರ ಪರ್ಚೇಸ್ ಮಾಡ್ಬೇಕಾದ್ರೆ ಡ್ರಾಯಿಂಗ್ ಇದ್ದಲ್ಲಿ ನಿಮಗೆ ವೇಸ್ಟೇಜ್ ಆಫ್ ಫುಡ್ಡು ಹೋಗಲ್ಲ. ಸೊ ನಾರ್ಮಲಾಗಿ ತುಂಬ ಜನ ಅನ್ಬೋದು ನಮಗೆ ಯಾವುದೋ ರೀತಿ ಮರ ಲಾಸ್ ಆಯಿತು ಅಂತ. ಸೊ ಇಲ್ಲಿ ಈ ಡ್ರಾಯಿಂಗ್ಸ್ ಇರೋದ್ರಿಂದ ಏನಾಗುತ್ತೆ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಯಾವುದೂ ಕೂಡ ನಿಮಗೆ ಮರ ಲಾಸ್ ಆಯಿತು ಅಥವಾ ವುಡ್ ವೇಸ್ಟ್ ಆಯಿತು ಅಂತ ನಿಮಗೆ ಚಾನ್ಸಸ್ ಇರಲ್ಲ. ನೆಕ್ಸ್ಟ್ ಏನಾಗುತ್ತೆ, ನಿಮ್ಮದು ವಿಂಡೋ ಪೊಸಿಷನು ಮತ್ತು ಡೋರ್ ಪೊಸಿಷನ್ಸ್. ಸೊ ನಾರ್ಮಲಾಗಿ ಏನಂದರೆ ಅಲೈನ್ಮೆಂಟು ನಾವು ಕುತ್ತು ಅಂತ ಕರಿತೀವಿ ಅದನ್ನ, ಅಲೈನ್ಮೆಂಟ್ ಕೂಡ ಪ್ರಾಪರ್ ಅಲೈನ್ಮೆಂಟಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ ಮತ್ತು ವಾಲ್ ಸೆಂಟ್ರಿಗೆ ಪ್ಲೇಸ್ಮೆಂಟ್ ಆಗುತ್ತೆ. ಅದರದ್ದು ಡೈಮೆನ್ಷನ್ ಕಂಪ್ಲೀಟ್ ಡೀಟೇಲು ವರ್ಕಿಂಗ್ ಡ್ರಾಯಿಂಗಲ್ಲಿ ಪ್ರೊವೈಡ್ ಆಗುತ್ತೆ. ಸೊ ಈಗ ನಮ್ಮದು ಕಾಲಮ್ ಪೊಸಿಷನ್ ಆಯಿತು, ವರ್ಕಿಂಗ್ ಡ್ರಾಯಿಂಗ್ ಆಯಿತು. ಇದಾದ ನಂತರ ಏನು, ಇದಾದ ನಂತರ 3D floor plan. So ನಿಮಗೆ 3D floor plan ತಗೊಳ್ಳೋದ್ರಿಂದ ಬೆನಿಫಿಟ್ಸ್ ಏನು, ಸೊ ನಿಮ್ಮ ಮನೆಯ 3D top ವ್ಯೂಯಿಂದ 3D ಏನು ಬರುತ್ತೆ, ಈ ವ್ಯೂದು ನಿಮಗೆ ಫಸ್ಟೇ ಗೊತ್ತಿದ್ದಲ್ಲಿ ಯಾವುದೇ ರೀತಿ ವಾಲ್ನ ನೀವು ಡೆಮೊಲಿಷನ್ ಮಾಡಿಸಲ್ಲ, ಒಂದು ಗೋಡೆ ಕೂಡ ಹೊಡಿದಂತೆ ನೀವು ಮನೆನ ಕಟ್ಬೋದು. ಅವಾಗ ನಿಮ್ಗೆ ಅಡ್ವಾಂಟೇಜ್ ಏನು, ನಿಮ್ಮ ಮನೆಯಲ್ಲಿ ಲಾಸ್ ಆಗೋ ಚಾನ್ಸಸ್ ಇರಲ್ಲ. ಗೋಡೆ ಕಟ್ಟೋಕ್ಕೆ ಮತ್ತು ಒಡೆಯೋಕ್ಕೆ ಲೇಬರ್ ಕೂಡ ಲಾಸ್ ಆಗಿರುತ್ತೆ, ಮೆಟಲ್ ಕೂಡ ಲಾಸ್ ಆಗಿರುತ್ತೆ. ಇದು ಯಾವುದೇ ರೀತಿ ನಿಮಗೆ 3D floor plan ಇದ್ದಲ್ಲಿ ನಿಮಗೆ ಈ ಥರ ಸಮಸ್ಯೆ ಆಗೋದಿಲ್ಲ. ನೆಕ್ಸ್ಟ್ 3D floor plan ಆಯಿತು. Next 3D elevation. 3D elevation ಏನಂದರೆ ನಿಮಗೆ ಫ್ರಂಟು, ನಿಮ್ಮ ಮನೆಯ ಫ್ರಂಟ್ ಲುಕ್ಕು, ನಿಮ್ಮ ಕನಸಿನ ಮನೆ ಫ್ರಂಟ್ ಲುಕ್ ಯಾವ ರೀತಿ ಮೂಡಿ ಬರುತ್ತೆ ಅಂತ ಕಂಪ್ಲೀಟು 3D elevation ಮೂಡಿ ಬರುತ್ತೆ. ಸೊ ನಿಮಗೆ 3D ಎಲಿವೇಷನಲ್ಲಿ ಅಡ್ವಾಂಟೇಜಸ್ ಅಂದರೆ ಎಲ್ಲೆಲ್ಲಿ ನೀವು ಸ್ಟೋನ್ ಕ್ಲಾಡಿಂಗ್ ಯೂಸ್ ಮಾಡ್ಬೋದು, HPL use ಮಾಡ್ಬೋದು ಮತ್ತು ಅದಕ್ಕಾದಂಥ ಕಲರ್ ಕಾಂಬಿನೇಷನ್ಸ್ ಪ್ರತಿಯೊಂದು ಡೀಟೇಲ್ ಕೂಡ ನಿಮಗೆ 3D ಎಲಿವೇಷನಲ್ಲಿ ಸಿಗುತ್ತೆ. ಸೊ ಈಗ 3D elevation ಆದ ನಂತರ ನಿಮಗೆ ಆನ್ ಸೈಟಲ್ಲಿ ಕೆಲಸ ಮಾಡೋದು ಈಸಿ ಆಗ್ತಾ ಹೋಗುತ್ತೆ. ಏನಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ನಮ್ಮ ಮನೆ ಈಗ ಆಲ್ರೆಡಿ 3D floor plan ಇದೆ, 3D elevation ಇದೆ, ನಿಮ್ಮ ಕನಸಿನ ಮನೆ ಯಾವ ರೀತಿ ಮೂಡ್ ಬರ್ತದೆ ಅಂತ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗಿರುತ್ತೆ. ನೆಕ್ಸ್ಟ್ ಇದಾದ ನಂತರ ನಾವು ರೂಫ್ ಡ್ರಾಯಿಂಗ್ಸ್ ಅಂದರೆ ಶೆಟ್ರಿಂಗ್ ಲೇಔಟ್ ಅಂತ ಕರಿತೀವಿ ನಮ್ಮ ಆಡು ಭಾಷೆಯಲ್ಲಿ. ಸೆಂಟ್ರಿಂಗ್ ಡ್ರಾಯಿಂಗ್ಸ್ ಅಂದರೆ ನಿಮ್ಮ ಸೆಂಟ್ರಿಂಗ್ ಹೊಡಿಯೋದು ಎಲ್ಲೆಲ್ಲಿ ಬೀಮ್ ಬರಬೇಕು, ಎಲ್ಲಿ ಸ್ಲ್ಯಾಬ್ ಪ್ರೊವಿಷನ್ ಆಗಬೇಕು, ಇದ್ರದ್ದು ಕಂಪ್ಲೀಟ್ ಡೀಟೇಲು ಅಲ್ಲಿ ಪ್ರೊವೈಡ್ ಆಗ್ತಾ ಹೋಗುತ್ತೆ. ಶಟ್ರಿಂಗ್ ಡ್ರಾಯಿಂಗ್ ಆದ ನಂತರ ನಮಗೆ ಅದಕ್ಕೆ ಮೋಲ್ಡ್ಗೆ ಬೇಕಾದಂಥ ಸ್ಲ್ಯಾಬ್ ಡೀಟೇಲ್ಸು ಮತ್ತು ಬೀಮ್ ಡೀಟೇಲ್ಸ್ನ ಪ್ರೊವೈಡ್ ಮಾಡ್ತಾರೆ. ಸ್ಲ್ಯಾಬ್ ಡೀಟೇಲ್ಸಲ್ಲಿ ಮ್ಯಾಟ್ ಏನು ಸೈಜ್ ಬರಬೇಕು, ಒನ್ ವೇ ಕ್ರ್ಯಾಂಕ ಅಥವಾ ಟೂ ವೇ ಕ್ರ್ಯಾಂಕ, ಅದು ಕೂಡ ನಿಮಗೆ ಡಿಸೈನ್ ತೋರಿಸ್ತಾರೆ. ಪ್ಲಸ್ ಬೀಮಲ್ಲಿ ಎಲ್ಲಿ ಲೋಡ್ ಜಾಸ್ತಿ ಇರುತ್ತೆ ಅಲ್ಲಿ ಥಿಕ್ನೆಸ್ ಆಫ್ the ಬಾರು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದು plus concrete size complete details ನಿಮಗೆ ಸ್ಲ್ಯಾಬ್ ಡೀಟೇಲ್ಸಲ್ಲಿ ಪ್ರೊವೈಡ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮ್ಗೆ ಅನ್ವಾಂಟೆಡ್ ಸ್ಟೀಲು ಅಂದರೆ ಈಗ ನೀವು ಅನ್ಕೋಬೋದು ಇಲ್ಲಿ ಲೋಡ್ ಜಾಸ್ತಿ ಇರುತ್ತೆ, ಸೊ ಸ್ವಲ್ಪ ಜಾಸ್ತಿ ಕಂಬಿ ಯೂಸ್ ಆಗ್ಬೋದು, ಇಲ್ಲ ಜಾಸ್ತಿ ಕಾಂಕ್ರೀಟ್ ಹೋಗ್ಬೋದು ಅಂತ. ಬೇಸ್ಡ್ ಆನ್ ಲೋಡ್ ಅನಾಲಿಸಿಸ್ ಅವ್ರು ಮಾಡೋದ್ರಿಂದ ನಿಮ್ಗೆ ಅನ್ವಾಂಟೆಡ್ ಸ್ಟೀಲ್, ಯಾವುದೇ ರೀತಿ ಅನ್ವಾಂಟೆಡ್ ಸ್ಟೀಲ್ನ ನೀವು ಪ್ರೊವೈಡ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಿಮ್ಗೆ ಅಲ್ಲಿ ಕಾಸ್ಟ್ ಕಟಿಂಗ್ ಆಗ್ತಾ ಬರುತ್ತೆ. ಕಾಸ್ಟ್ ಕಟಿಂಗ್ ಅಂದರೆ ಯಾವುದೇ ರೀತಿ ನಿಮ್ಮದು ಜುಕ್ತನ ಅಲ್ಲ, ಬಟ್ ಇಲ್ಲೇನಾಗುತ್ತೆ, ಅನಾವಶ್ಯಕ ಖರ್ಚು ನಿಮಗೆ ಖಂಡಿತ ಕಡಿಮೆ ಆಗ್ತಾ ಬರುತ್ತೆ. ಅನಾವಶ್ಯಕ ಖರ್ಚು ಕಡಿಮೆ ಆದಾಗ ಮನೆಯ ಬಜೆಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟು ನಿಮ್ಮದು ಕಂಪ್ಲೀಟ್ ಡ್ರಾಯಿಂಗ್ಸ್ ಎಲ್ಲ ಆದಮೇಲೆ ಇಂಟೀರಿಯರ್ ಡ್ರಾಯಿಂಗ್ ಆದಲ್ಲಿ ಏನಾಗುತ್ತೆ, ನಿಮ್ಮ ಮನೆ groove cutting, electrical groove cutting ಟೈಮಲ್ಲಿ ಇಂಟೀರಿಯರ್ಸ್ಗೆ ಬೇಕಾದಂಥ ಪ್ರಾವಿಷನ್ಸ್ನ ಪ್ರೊವೈಡ್ ಮಾಡ್ಬೋದು. ಸೊ ಇದೆಲ್ಲ ಡ್ರಾಯಿಂಗ್ಸ್ ಇದ್ದಲ್ಲಿ ಏನಾಗುತ್ತೆ, ನಿಮ್ಮ ಮನೆ ಅರ್ಧ ಬಜೆಟ್ ಏನಾಗಿದೆ ಅದರಲ್ಲಿ ಲಾಸ್ ಆಫ್ ಬಜೆಟ್ ಇರಲ್ಲ. ಸೊ ನಿಮಗೆ ಕಂಪ್ಲೀಟು ಯಾವುದೇ ರೀತಿ ಲಾಸ್ ಆಗದಂತೆ ಮಾಡ್ಬೋದು. ಇದು ಪ್ಲ್ಯಾನಿಂಗ್ನ ಅಡ್ವಾಂಟೇಜು. ನಿಮ್ಮ ಕನಸಿನ ಮನೆ ಕಟ್ಟಿದಲ್ಲಿ ಮೊದಲನೇ ಕೆಲಸ ನಿಮ್ಮದು ಪ್ಲ್ಯಾನಿಂಗ್. ಸೊ ನಿಮ್ಮ ಒಂದು ತಿಂಗಳು ಮುಂಚೆ, ನಿಮ್ಮ ಮನೆ ಕಟ್ಟೋಕ್ಕಿಂತ ಒಂದು ತಿಂಗಳು ಮುಂಚೆನೇ ಪ್ಲ್ಯಾನಿಂಗ್ನ ಪ್ಲ್ಯಾನ್ ಮಾಡೋದ್ರಲ್ಲಿ ಏನಾಗುತ್ತೆ, ಯಾವುದೇ ರೀತಿ ಲಾಸಸ್ ಆಗಲ್ಲ. ನಿಮಗೆ ಪ್ರತಿಯೊಂದು ಕೂಡ ನಿಮಗೆ ಬೇಕಾದಂತೆ ನೀವು ಮನೆನ ಬಿಲ್ಡ್ ಮಾಡ್ತಾ ಹೋಗ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದು ನಿಮ್ಮ ಸ್ನೇಹಿತರಿಗೆ ಯಾರು ಮನೆ ಕಟ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೀಗೆ ಸಿವಿಲ್ ಮತ್ತು ಇಂಟೀರಿಯರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ಸದಾ ನಿಮ್ಮೊಂದಿಗೆ ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾಡ್ತಾರೆ. ನಮಸ್ಕಾರಗಳು.